ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಇವತ್ತು ಟೊಮೊಟೊನಿಂದ ಗೋಧಿ ಹಿಟ್ಟು ಟೊಮೊಟೊ ಸೇರಿಕೊಂಡು ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡೋಣ. ಟೊಮೊಟೊ ಗೋಧಿ ಚಿಪ್ಸ್ ಥರ ಮಾಡೋಣ. ಅದು ಒಂದು ತಿಂಗಳು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಹಾಕ್ಬೋದು, ಕಾಫಿ ಟೀ ಜೊತೆಗೆ ಸಂಜೆ ಟೈಮ್ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೆಂಗೆ ಮಾಡೋದನ್ನು ಹತ್ತೇ ನಿಮಿಷದಲ್ಲಿ ಮಾಡ್ಕೊಬೋದು. ಹೆಂಗೆ ಎಷ್ಟು ಈಸಿಯಾಗಿ ಹೆಂಗೆ ಮಾಡ್ಕೊಳೋದನ್ನು ತೋರಿಸ್ತೀನಿ. ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಆಪಲ್ ಟೊಮೊಟೊ. ಇದು ಮಿಕ್ಸಿ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ದಪ್ಪ ದಪ್ಪ ಮಿಕ್ಸಿ ಜಾರ್ಗಲ್ವ, ಮಿಕ್ಸಿ ಮಾಡ್ಕೊಳಕ್ಕೆ ದಪ್ಪ ದಪ್ಪನ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರೆಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸಿ ಮಾಡ್ಕೊತೀನಿ. ಇಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಅಷ್ಟು ನಾಲ್ಕು ಟೊಮೊಟೊ ಹಾಕ್ಕೊಂಡು ಕ್ಯೂರಿ ಮಾಡ್ಕೊಂಬಂದಿದ್ದೀನಿ. ಈಗ ಅಗಲವಾಗಿರೋದೊಂದು ಬಟ್ಟಲು ತೊಗೊಂಡಿದ್ದೀನಿ. ಇದ್ರಿಗೆ ಮೊದಲಿಗೆ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎರಡು ಕಪ್ ಗೋಧಿ ಹಿಟ್ಟು ನೋಡಿ, ಎರಡು ಕಪ್ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಕಾಲು ಕಪ್ಪಷ್ಟು, ಎರಡು ಕಪ್ಪಿಗೆ ಕಾಲು ಕಪ್ ಚಿರೋಟಿ ರವೆ ನೋಡಿ, ಚಿಕ್ಕದ್ರಲ್ಲಿ ಕಾಲು ಕಪ್ಪು ಇದೆಷ್ಟೋ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಚಿರೋಟಿ ರವೆ. ಮತ್ತು ಅದ್ರ ಜೊತೆಗೆ ಬಿಳಿ ಎಳ್ಳು ಎರಡು ಸ್ಪೂನ್ ಬಿಳಿ ಎಳ್ಳು, ಚಿಲ್ಲಿ ಫ್ಲೇಕ್ಸ್ ಅದೆರಡು ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಇಂಗು, ಮತ್ತು ಕಸ್ತೂರಿ ಮೇಥಿ ಎರಡು ಸ್ಪೂನ್ ಕಸ್ತೂರಿ ಮೇಥಿ ಇದೆ. ಅಜ್ವಾಯಿನ ಒಂದು ಸ್ಪೂನು, ಓಂಕಾಳು ಮತ್ತು ಕರಂಜಿ ಅದೊಂದು ಸ್ಪೂನು ಪ್ರೆಸ್ ಮಾಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕ ಉಪ್ಪು, ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ತುಪ್ಪ ಒಂದು ಮೂರು ಸ್ಪೂನ್ ತುಪ್ಪ, ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫಸ್ಟು ಎಲ್ಲ ಒಂದಕ್ಕೊಂದು ಹೊಂದ್ಕೊಬೇಕು, ಆ ಥರ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಹಿಂಗೆ ಇಸ್ಕಿ ಇಸ್ಕಿ ಮಿಕ್ಸ್ ಮಾಡಿ ತುಪ್ಪ ಎಲ್ಲ ಹಿಟ್ಟಿಗೂ ಹೊಂದ್ಕೊತದೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅದು. ಹೆಲ್ತಿ ಬ್ರೇಕ್ ಹೆಲ್ತಿ ಸ್ನ್ಯಾಕ್ಸ್ ಇದು. ಮಕ್ಕಳಿಗೆ ಬೆಳಗ್ಗೆ ಟೈಮ್ ಸ್ನ್ಯಾಕ್ಸ್ ಹಾಕ್ಬೇಕಲ್ವ ಬಾಕ್ಸ್ಗೆ, ಆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಡೋದಕ್ಕೆ. ಸಂಜೆ ಟೀ ಕಾಫಿ ಜೊತೆಗೆ ಯಾರನ್ನ ಗೆಸ್ಟ್ ಬಂದರೆ ಕೊಡೋದ್ರಿಗೆ ಎಲ್ಲ ತುಂಬ, ಮಕ್ಕಳು ಸ್ಕೂಲಿಂದ ಬಂದಾಗೂ ಕೇಳ್ತಾರೆ ಏನಾರ ಕೊಡಮ್ಮ ಅಂತ, ಕೊಡೋಕ್ಕೂ ತುಂಬ ಚೆನ್ನಾಗಿರ್ತದೆ. ಆಚೆಯಿಂದ ಕುರ್ಕುರೆ ಅದು ಇದು ತಂದು ಕೊಡೋ ಬದಲು ಈ ಥರ ಮಾಡಿಕೊಡಿ, ಹೆಲ್ತಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದೆ. ಈ ಟೊಮೆಟೊ ಕ್ಯೂರಿ ರುಬ್ಬಿಟ್ಕೊಂಡಿದ್ನಲ್ಲ ಅಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಟೊಮೆಟೊ ರುಬ್ಬಿರೋ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸೇಮ್ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳಿ. ನೋಡಿ, ಚಪಾತಿ ಹಿಟ್ಟು ಅದಕ್ಕೆ ಕಲಸಿದ್ದೀನಿ. ಈಗ ಇದ್ರಿಗೊಂದು ಸ್ಪೂನೇ ಸ್ಪೂನ್ ತುಪ್ಪ ಹಾಕ್ಕೊಂಡು ಮೇಲ್ಗಡೆ ಇನ್ನೊಂದು ಸತಿ ನಾದ್ಬಿಟ್ಟು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕೆ ಬಿಡಬೇಕು. ಚೆನ್ನಾಗಿ ನಾದ್ಕೊಳ್ಳಿ, ಚೆನ್ನಾಗಿ ನಾದಷ್ಟು ಚೆನ್ನಾಗಿ ಬರುತ್ತೆ. ಒಂದು ಬಟ್ಲು ಒಂದು ಪ್ಲೇಟೋ ಏನೋ ಮುಚ್ಚಿಟ್ಬಿಟ್ಟು ಸೈಡ್ಗಿಡಿ. ಕಲಸಿದ್ದೀನಿ. ಚಪಾತಿ ಅಲ್ಲಿಗೆ ಮುಚ್ಚಿ ಸೈಡ್ಗೆ ಇಡ್ತಾ ಇದ್ದೀನಿ. ಒಂದು ಐದು ನಿಮಿಷ ರೆಸ್ಟ್ ಮಾಡಬೇಕು. ಅಷ್ಟರಲ್ಲಿ ಒಂದು ಬಾಣಲಿ ಎಣ್ಣೆ ಇಟ್ಕೊಂಡು ಕಾಯಕ್ಕೆ ಇಟ್ಕೊಳ್ಳಿ. ನಾನು ಬಾಣಲಿ ಎಣ್ಣೆ ಇಡ್ತಾ ಇದ್ದೀನಿ. ನೋಡಿ, ಮಣೆ ತೊಗೊಂಡಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ತಿಕ್ಕೊಳೋಕ್ಕೆ. ಇದು ಚಪಾತಿ ಹಿಟ್ಟು ಕಲಸಿದ್ರಲ್ಲ, ಚೆನ್ನಾಗಿ ಇನ್ನೊಂದು ಸತಿ ನಾದ್ಕೊಳ್ಳಿ. ಸ್ವಲ್ಪ ಮಣೆ ಮೇಲೆ ಹಿಟ್ಟು ಹಾಕ್ಕೊಂಬಿಟ್ಟು ಒಂದು ನಾಲ್ಕು ಭಾಗ ಮಾಡ್ಕೊಳ್ಳಿ. ನಾಲ್ಕು ಐದು, ನಾನು ನಾಲ್ಕು ಭಾಗ ಮಾಡಿದ್ದೀನಿ.
ಚಪಾತಿ ಥರ ದೊಡ್ಡ ಚಪಾತಿ ಥರ ಲಟ್ಟಿಸ್ಬೇಕು. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ.
ಒಂದು ಭಾಗದಲ್ಲಿ ನಾನು ಮಾಡ್ತೀನಿ.
ಅಷ್ಟು ದಪ್ಪನೂ ಇರಬಾರ್ದು, ಅಷ್ಟು ತೆಳ್ಳಗೂ ಇರಬಾರ್ದು, ಆ ಥರ ಲಟ್ಟಿಸ್ ಲಟ್ಟಿಸ್ರಿ. ತುಂಬ ರುಚಿಯಾಗಿರುತ್ತೆ. ನೋಡಿ ಸಾಕು. ನೋಡಿ ಈ ದಪ್ಪ ಇದ್ದರೆ ಸಾಕು. ಎಷ್ಟು ದಪ್ಪ ಮಾಡ್ಕೊಳ್ಳಿ. ನೋಡಿ, ಒಂದು ಪಿಜ್ಜಾ ಕಟರ್ ತೊಗೊಂಡಿದ್ದೀನಿ. ಪಿಜ್ಜಾ ಕಟರ್ ಇಲ್ಲ ಅಂದರೆ ಚಾಕ್ ತೊಗೊಳ್ಳಿ. ಈ ಥರ ಒಂದು ಸೈಡ್ದೆಲ್ಲ ಹಿಂಗೆ ಕಟ್ ಮಾಡ್ಕೊಳ್ಳಿ, ಸ್ಕ್ವಯರ್ ಥರ. ಈ ಸೈಜ್ ಎಲ್ಲ ತಗೊಳ್ಳಿ, ಮತ್ತೆ ಅದನ್ನು ತಿಕ್ಕೊಬೋದು, ಶೇಪ್ ಚೆನ್ನಾಗಿರ್ತದೆ. ಹಿಂಗೆ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪೋರ್ಕ್ ತಗೊಳ್ಳಿ. ಪೋರ್ಕ್ ತಗೊಂಡು ಹಿಂಗೆ ಎಲ್ಲ ಕಡೆ ಹಿಂಗೆ ಚುಚ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ನೋಡಿ, ಎಲ್ಲ ಕಡೆ ಚುಚ್ಚಿದೆ. ಈಗ ಒಂದೊಂದು ಇಂಚು ಹಿಂಗೆ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ಆಲ್ಮೋಸ್ಟ್ ಚಿಪ್ಸ್ ಎಲ್ಲ ಹಿಂಗೆ ಇರುತ್ತಲ್ಲ, ಹಾಗೆ ನೋಡಿ, ಹಿಂಗೆ ಲೇಯರ್ ಲೇಯರು, ಒಂದ್ರ ಮೇಲೆ ಒಂದು ಲೇಯರು, ಹಿಂಗೊಂದು ಸ್ವಲ್ಪ ಹಿಟ್ಟು ಹಿಂಗೆ ಹಾಕ್ಬಿಟ್ಟು ಒಂದಕ್ಕೊಂದು ಒಂದು ಕೊನಲ್ಲ ಈ ಥರ ಇಡಿ. ಎಲ್ಲ ಲೇಯರನ್ನು ಎಲ್ಲ ಒಂದೇ ಸತಿನೇ ಕಟ್ ಮಾಡ್ಕೊಬೋದು.
ನೋಡಿ, ಎಲ್ಲ ಇಟ್ಟಿದ್ದೀನಿ ಲೇಯರ್ ಎಲ್ಲನೂ ಒಂದೇ ಸಮಕ್ಕೆ ಇಟ್ಕೊಳ್ಳಿ. ಈ ಥರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಬೋದು. ನಾನು ಟ್ರಯಾಂಗಲ್ ಶೇಪ್ ಕಟ್ ಮಾಡ್ತಾಯಿದ್ದೀನಿ. ನಿಧಾನ ಕಟ್ ಮಾಡಿ. ಎಲ್ಲ ಆಗಲಿಲ್ಲ ಅಂದರೆ ಎರಡೆರಡು ಇಟ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಹಿಂಗೆ ಡಿವೈಡ್ ಮಾಡ್ಕೊಂಡು ಎಲ್ಲ ಒಂದೊಂದು ತಟ್ಟೆಯಲ್ಲಿ ಇಟ್ಕೊ ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ನೋಡಿ, ಒಂದೇ ಸತಿ ಎಲ್ಲ ಮಾಡ್ಕೊಂಬಿಟ್ಟು ಎಣ್ಣೆಲಿ ಕರಿಬೋದು. ಈ ಥರ ಮಾಡ್ಕೊಳ್ಳಿ. ಎಲ್ಲ ಈ ಥರ ಮಾಡ್ಕೊಬೇಕು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಲಿ ಫ್ರೈ ಮಾಡ್ಕೊಳೋದು. ಬನ್ನಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ ನೋಡಿ, ಬಾಣಲೆ ಇಟ್ಟಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಿದೆ, ಬಿಸಿ ಬಂದಿದೆ. ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಉರಿ ಕಮ್ಮಿ ಮಾಡ್ಕೊಳ್ಳಿ. ಹಾಕುವಾಗ ಮೀಡಿಯಮ್ ಉರಿಯಲ್ಲೇ ಮಾಡಿ. ನೋಡಿ, ಹಿಂಗೆ ಒಂದೊಂದೇ ಹಾಕ್ಕೊಳ್ಳಿ. ಅದೇ ಮೇಲೆ ಬರುತ್ತೆ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೊಬೋದು. ಇದೇ ಶೇಪ್ ಅದೇ ಶೇಪ್ ಅನ್ನೋದೇನಿಲ್ಲ. ನಿಮ್ಗೆ ಇಷ್ಟ ಬಂದು ಶೇಪ್ ಮಾಡ್ಕೊಳ್ಳಿ. ಬಾಣಲೆ ಎಷ್ಟು ಹಿಡಿಸ್ತದ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಅದೇ ಮೇಲೆ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಮೇಲೆ ಬಂದಾಗ ಒಂದು ಸ್ಪೂನ್ ತೊಗೊಂಡು ನಿಧಾನಾಗಿ ಮಿಕ್ಸ್ ಮಾಡಿ. ಎಲ್ಲ ಮಿಕ್ಸ್ ಆಗುತ್ತೆ ಮೇಲೆ ಕೆಳಗಡೆಗೆಲ್ಲನೂ. ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು, ಆ ಥರ ಫ್ರೈ ಮಾಡಿ. ಗರಿ ಗರಿಯಾಗಿ ಬರುತ್ತದೆ. ಮೀಡಿಯಮ್ ಉರಿಯಲ್ಲೇ ಇಟ್ಕೊಳ್ಳಿ. ನೋಡಿ, ಆಗಿದೆ, ಎಲ್ಲ ಮೇಲೆ ಬಂದಿದೆ ನೋಡಿ. ನೋಡಿ, ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಕಲರ್ ನೋಡಿ. ಒಂದು ಟಿಶ್ಯೂ ಹಾಕಿರೋ ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಎಣ್ಣೆಲಿ ಈ ಥರ ಫ್ರೈ ಮಾಡ್ಕೊಬೇಕು.
ಉಳ್ದಿರೋದೆಲ್ಲ ಹಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಾಡ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಸೌಂಡ್ ಆಗುತ್ತೆ, ಎಷ್ಟು ಗರಿ ಗರಿಯಾಗಿದೆ. ಇದ್ರಾಗೆ ಪೆರಿ ಪೆರಿ ಮಸಾಲ ಬರುತ್ತಲ್ಲ, ಒಂದು ಐದು ರೂಪಾಯಿ ಮ್ಯಾಗಿ ಮಸಾಲ ಥರದ ಪೆರಿ ಪೆರಿ ಮಸಾಲ, ಆ ಮಸಾಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಹಾಗೆ ನಾನು ಐದೈದು ರೂಪಾಯಿದು ಎರಡು ಪಾಕೆಟ್ ಹಾಕ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ. ಸೇಮ್ ಕುರ್ಕುರೆ ಚಿಪ್ಸ್ ತರ್ತೀವಲ್ಲ ಹೊರಗಡೆಯಿಂದ ನಾವು ಪಾಕೆಟ್ದು, ಆ ಥರ ಇರುತ್ತೆ. ಮಕ್ಕಳಿಗೆಲ್ಲ ಕೊಟ್ಟು ತಿನ್ನೋಕೆ ಚೆನ್ನಾಗಿರ್ತದೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ ಎಲ್ಲ ಮಿಕ್ಸ್ ಆಗುತ್ತೆ. ಮಸಾಲೆ ಎಲ್ಲ ದಿಡ್ಕೊಳುತ್ತೆ ಚೆನ್ನಾಗಿ. ಈ ಥರ ಮಾಡ್ಕೊಬೇಕು. ನೋಡಿ, ಕಾಫಿ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರ್ತದೆ. ನಾನು ಅದ್ರ ಜೊತೆ ಕಾ ಸಂಜೆ ಕಾಫಿ ಮಾಡ್ಕೊಂಡಿದ್ದೀನಿ, ಸ್ಟ್ರಾಂಗ್ ಫಿಲ್ಟರ್ ಕಾಫಿ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರ್ತದೆ. ನೋಡಿ ಎಷ್ಟು ಸೌಂಡ್ ಬರುತ್ತೆ ನೋಡಿ, ಮುರಿದು ತೋರಿಸ್ತೀನಿ ನೋಡಿ. ನೋಡಿ ಹ್ಞೂ ಎಷ್ಟು ಗರಿ ಗರಿ ಆಗುತ್ತೆ ನೋಡಿ. ಹ್ಞೂ ತುಂಬ ಚೆನ್ನಾಗಿರುತ್ತೆ. ಸೌಂಡ್ ಕೇಳಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿದೆ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿದೆ. ಒಂದು ಚಿಪ್ ಒಂದು ಚಿಪ್ಸ್ ತಿಂದು ಒಂದು ಶಿಪ್ ಕಾಫಿ ಕುಡಿದ್ರೆ ಸಖತ್ತಾಗಿರ್ತದೆ. ನೀವು ಮಾಡ್ಕೊಳ್ಳಿ, ತಿನ್ನಿರಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನೀವು ಯಾವ ಥರನ ಮಾಡ್ತೀರಾ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.